SSLC-ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಅಧ್ಯಾಯ 1 ವಾಸ್ತವ ಸಂಖ್ಯೆಗಳು, REAL NUMBERS ಬಗ್ಗೆ ಅಭ್ಯಾಸ ಮಾಡ್ತಾ ಇದ್ವಿ. ಕೊನೆಯ ಭಾಗಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಅಭ್ಯಾಸ 1.2ದಲ್ಲಿರುವಂಥ 2 ಅಂಕಕ್ಕೆ ಕೇಳಬಹುದಾದಂಥ ಸಮಸ್ಯೆಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. First thought for the day. For success attitude is equally important as ability. ಯಾವುದೇ ಒಂದು ಕೆಲಸದಲ್ಲಿ ನೀವು ಸಕ್ಸಸ್ ಕಾಣಬೇಕಾದ್ರೆ ನಿಮ್ಮ ಸಾಮರ್ಥ್ಯದಷ್ಟೇ, ನಿಮ್ಮ ಪ್ರಯತ್ನದಷ್ಟೇ ನಿಮ್ಮ ಮನೋಭಾವ ಕೂಡ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಿಮ್ಮ ಅಟಿಟ್ಯೂಡು ನಿಮ್ಮ ಸಕ್ಸಸ್ನಲ್ಲಿ ಬಹುದೊಡ್ಡ ಪಾತ್ರವನ್ನು ವಹಿಸ್ತೈತಿ. ಅದಕ್ಕೋಸ್ಕರ ಪಾಸಿಟಿವ್ ಅಟಿಟ್ಯೂಡನ್ನು ನಾವು ಬೆಳೆಸ್ಕೋಬೇಕು ಯಾವಾಗಲೂ. ಫಸ್ಟ್ ಒಂದು ಯಾವುದೇ ಒಂದು ಕೆಲಸದಲ್ಲಿ ನಾನು ಅದ್ರ ಗ್ಯಾರಂಟಿ ಸಕ್ಸಸ್ ಆಗ್ತೇನೆ ಅಂತೇಳಿ ನನ್ನ ಮೇಲೆ ನನಗೆ ನಂಬಿಕೆ ಇದ್ದಾಗ ನಾನು ಗೆಲ್ಲೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ positive attitude leads to positive results. ಅದಕ್ಕೆ ಸದಾ ಒಂದು ಧನಾತ್ಮಕ ಮನೋಭಾವ ಬೆಳೆಸ್ಕೋರಿ. ಕೆಲಸದ ಬಗ್ಗೆ ಅತಿಯಾದ ನಂಬಿಕೆ ಇರಲಿ, ಅತಿಯಾದ ಪ್ರಯತ್ನ ಮಾಡಿರಿ, ಖಂಡಿತವಾಗ್ಲೂ ಕೂಡ ನೀವು ಗೆಲುವನ್ನು ಕಾಣ್ತೀರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅಭ್ಯಾಸ 2.2 ಸೆಕೆಂಡ್ ಪ್ರಾಬ್ಲಮ್. 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 2 ಅಂಕ ಕೇಳ್ತಾರೆ ಇದು. ಸೇಮ್ ಮೆಥಡ್, ಈಗ ಹೆಂಗ √3 √5 ಅನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸಿದ್ವಿ, ಅದೇ ಮೆಥಡ್ನ ಸಾಧಿಸ್ಬೇಕು. ಅಂದ್ರೆ ಫಸ್ಟ್ ಇದನ್ನ ಏನು ಮಾಡೋಣ, ನಾವು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. 3 + 2 √5 ಒಂದು 3 + 2 √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಎಸ್, ಇದು ಭಾಗಲಬ್ಧ ಸಂಖ್ಯೆ ಅಂದ್ರೆ ಭಾಗಲಬ್ಧ ಸಂಖ್ಯೆ ಯಾವ ರೂಪದಾಗ ಇರ್ತೈತಿ? 3 + 2 √5 equal to p by q ಅಂತ ಬರ್ಕೊಳ್ಳೋದು. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಅಂತ ತಗೊಳ್ಳೋದು. ಅಂದ್ರೆ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಅಂತ ತಗೊಳ್ಳಿ. ನೀವು ಪಿ ಮತ್ತು ಕ್ಯೂ ಬದಲಿ ಎ ಅಪಾನ್ ಬಿ ಅಂತ ತಗೋಬಹುದು ಅಥವಾ ಆರ್ ಅಪಾನ್ ಎಸ್ ಅಂತ ತಗೋಬಹುದು. ಬಟ್ ಎನಿ ಟೂ ನಂಬರ್ಸ್, ಅವು ಎರಡು ನಂಬರ್ ಏನಾಗಿರ್ಬೇಕು? ಸಹ ಅವಿಭಾಜ್ಯ ಆಗಿರ್ಬೇಕು. ಇಲ್ಲಿ ಒಂದು ರೂಟ್ ಅನ್ನೋ ಪದ ಇರ್ತೈತಿ, ರೂಟ್ ಇರೋದು. ರೂಟ್ ಇರೋ ಪದವನ್ನು ಎಡಭಾಗಕ್ಕೆ ಇಟ್ಕೊಂಡು ಉಳ್ಕಿದ್ದೆಲ್ಲ ಬಲಗಡೆ ಕಳಿಸ್ಬೇಕು. ಅಂದ್ರೆ ಈಗ ನಾ ಏನ್ ಮಾಡ್ತೀನಿ, ಪ್ಲಸ್ 3 ಬಲಗಡೆ ಕಳಿಸ್ತೇನೆ. 2 √5 ಇಲ್ಲೇ ಇರಲಿ, ಪಿ ಬೈ ಕ್ಯೂ ಆಲ್ರೆಡಿ ಐತಿ ಇಲ್ಲಿ. ಪ್ಲಸ್ 3 ಬಲಗಡೆ ಕಳಿಸಿದ್ರೆ ಮೈನಸ್ 3 ಆಗ್ತದೆ. ಇಲ್ಲಿ ಛೇದಗಳ ಲಸ ಕಂಡುಹಿಡಿಯೋದು ಏನಾಗ್ತೈತಿ? ಕ್ಯೂ ಬರ್ತೈತಿ, ಲಸ ಕ್ಯೂ ಬರ್ತೈತಿಲ್ಲ, ಕ್ಯೂ ಒಂದೇ ಒಂದ ಕ್ಯೂಲೆ 1 into p p minus 3 into q 3 q. ಇಲ್ಲಿ ಏನು ಉಳಿತೈತಿ? 2 √5 ಉಳಿತೈತಿ. ಈ 2 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಇಲ್ಲಿ ಏನು ಉಳಿತೈತಿ? √5 is equal to 2 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ, ಇಲ್ಲಿ ಛೇದಕ್ಕೆ ಬರ್ತೈತಿ. ಕ್ಯೂ ಮತ್ತು ಒಂದರ ಲಸ ಕ್ಯೂ ಬಂತ, ಕ್ಯೂ ಒಂದ್ಲೇ ಒಂದ ಕ್ಯೂಲೆ 1 into p p minus 3 into q 3 q. 2 √5 ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ, ಅಂದ್ರೆ ಛೇದಕ್ಕೆ ಬಂತು. ಒಟ್ಟಾರೆ ನಮ್ಮ ಉದ್ದೇಶ ಏನಂದ್ರೆ ರೂಟ್ ಇರೋ ಪದ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಕಳಿಸು. ಇದು ನೋಡ್ರಿ, ಈಗ ಪಿ ಮತ್ತು ಕ್ಯೂ ಪೂರ್ಣಾಂಕ, ಇದು ಭಾಗಲಬ್ಧ ಸಂಖ್ಯೆ ರೂಪದಾಗ ಆಯ್ತದೆ. ಪಿ ಮತ್ತು ಕ್ಯೂ ಇದ್ದಲ್ಲಿ ನೀವು ಯಾವುದೇ ಸಂಖ್ಯೆ ತುಂಬಿದ್ರೆ ಕ್ಯೂ ಸೊನ್ನೆಯನ್ನು ಹೊರತುಪಡಿಸಿ ಏನಾಗ್ತೈತೆ ಅವಾಗ? ಇದು ಭಾಗಲಬ್ಧ ಸಂಖ್ಯೆ ಆಗ್ತೈತಿ. ಇದು ಭಾಗಲಬ್ಧ ಸಂಖ್ಯೆ ಆದ್ರೆ ಇದಕ್ಕಿದು ಈಕ್ವಲ್ ಐತಿ. ಇದಕ್ಕಿದು ಈಕ್ವಲ್ ಐತಂದ್ರೆ ಏನ? ಈ ಹೇಳಿಕೆ ಪ್ರಕಾರ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಕೈತಿ. ಬಟ್ ನಮಗೆ ಗೊತ್ತಿರೋ ಹಾಗೆ ರೂಟ್ ಫೈವ್ ಅಂತ ಆಲ್ರೆಡಿ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಗೊತ್ತೈತೆ ನಮಗೆ, ಪ್ರೂವ್ ಮಾಡಿದ್ವಿ. ಇದು ವೈರುಧ್ಯಕ್ಕೆ ಎಡೆ ಮಾಡಿಕೊಡುತ್ತದೆ. ಯಾಕೆ ಹಿಂಗಾಯ್ತಂದ್ರೆ 3 + 2 ರೂಟ್ 5 ಒಂದು ಅಭಾಗಲಬ್ಧ ಇರೋದನ್ನ ಭಾಗಲಬ್ಧ ಅಂತ ಊಹೆ ಮಾಡ್ಕೊಂಡಿದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ 3 + 2 ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. Therefore 3 + 2 root 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಲ್ಲಿ ಒಂದು ಎರಡು ಮೂರು ಸೆಂಟೆನ್ಸ್ ಕಾಮನ್ ಆಗಿ ಬರೀಬೇಕು. ಬಹಳ ಈಸಿ ಐತಿ. ನೀವು ಎರಡಕ್ಕೆ ಎರಡು ಅಂಕ ತುಂಬಾ ಸುಲಭವಾಗಿ ತಗೋಬಹುದು. ನೋಡ್ರಿ, ಏನು ಮೂರ್ನಾಲ್ಕು ಲೈನ್ ಬರೀಬೇಕಂದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರೋದ್ರಿಂದ ಇದೇನಾಗ್ತೈತೆ ಅಂದ್ರೆ ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂತೆಯೇ ಈ ಭಾಗಲಬ್ಧ ಸಂಖ್ಯೆಗೆ ಇದು ಈಕ್ವಲ್ ಐತಂದ್ರೆ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿದೆ. ಆದರೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಯಾಕೆ ಹಿಂಗಾಯ್ತಂದ್ರೆ ಅದು 3 + 2 ರೂಟ್ 5 ಇದೇನೈತಲ್ಲ, ಇದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ 3 + 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಎಷ್ಟು ಸಿಂಪಲ್ ಆಗಿ ಸಾಧಿಸ್ಬೋದು ನೋಡಿ. ಇಲ್ಲಿ ಏನೇ ಕೊಟ್ಟರು ಕೂಡ ಎರಡು ಪದ ಕೊಟ್ಟಿರ್ತಾರ, ಒಂದು ರೂಟ್ ಇರೋದು ಕೊಟ್ಟಿರ್ತಾರ. ರೂಟ್ ಇರೋದು ಎಡಗಡೆ, ಉಳ್ಕಿದ್ದೆಲ್ಲ ಬಲಗಡೆ ಕಳಿಸ್ಬೇಕು. ಸಿಂಪಲ್. ಅಂದ್ರೆ ರೂಟ್ ಒಂದ್ ಕಡೆ ಉಳಿದ್ಬಿಟ್ರೆ ಅದೇನಾಕತಿ? ಅಭಾಗಲಬ್ಧ ಸಂಖ್ಯೆ ಆಕತಿ. ಬಟ್ ಭಾಗಲಬ್ಧ ಸಂಖ್ಯೆಗೆ ಅದ ಈಕ್ವಲ್ ಇದ್ದಾಗ ಆಟೋಮೆಟಿಕಲಿ ಅದನ್ನು ಕೂಡ ನಾವು ಭಾಗಲಬ್ಧ ಸಂಖ್ಯೆ ಅಂತ ಕನ್ಸಿಡರ್ ಮಾಡ್ತೇವೆ. ಬಟ್ ನಮಗೆ ಗೊತ್ತಿರೋ ಹಾಗೆ ಅದು ಅಭಾಗಲಬ್ಧ ಸಂಖ್ಯೆ ಆಕತಿ. ಈ ವಿರೋಧಾಭಾಸ ಯಾಕೆ ಉಂಟಾಯ್ತಂದ್ರೆ ನಮ್ಮ ಊಹೆ ತಪ್ಪಾಗಿರೋದ್ರಿಂದ. ಆದ್ದರಿಂದ ದತ್ತ ಸಂಖ್ಯೆಯು ಅಭಾಗಲಬ್ಧವಾಗಿದೆ. ಬಹಳ ಸಿಂಪಲ್ ಆಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬಹುದು. ಥರ್ಡ್ ಮೇನ್ನಲ್ಲಿರುವಂಥ ಪ್ರಾಬ್ಲಮ್ಸ್, ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳೆಂದು ಸಾಧಿಸಿ. ಇಲ್ಲಿ ಮೂರು ಪ್ರಾಬ್ಲಮ್ಸ್ ಕೊಟ್ಟಿದ್ದಾರೆ. 1 upon square root of 2, 7 into square root of 5, 6 plus square root of 2. ಈಗಾಗಲೇ ಒಂದು ಪ್ರಾಬ್ಲಮನ್ನು ಮಾಡಿದ್ವಿ ನಾವು, 3 + 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸೋದು. ಎಕ್ಸಾಕ್ಟ್ಲಿ ಅದೇ ಥರ ಫಸ್ಟ್ ಕೊಟ್ಟಿರುವ ಒಂದು ಸಂಖ್ಯೆಯನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡ್ಕೋಬೇಕು. ಅಂದ್ರೆ ಏನು ಮಾಡೋಣ ನಾವು? 1 upon square root of 2 ಅನ್ನು ಭಾಗಲಬ್ಧ ಸಂಖ್ಯೆ ಎಂದು ಊಹೆ ಮಾಡಿಕೊಳ್ಳೋಣ. 1/√2 ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. 1/√2 is equal to p upon q ಅಂತ ಬರ್ಕೊಳ್ಳೋಣ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ಅಂದ್ರೆ ಪಿ ಮತ್ತು ಕ್ಯೂಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನ ಹೊಂದಿಲ್ಲ ಅಂತ ಅರ್ಥ. ಇಲ್ಲಿ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ನಾವು 1 upon square root of 2 ಅನ್ನ ಹೆಂಗೆ ಸುಲಭೀಕರಿಸಬೇಕು ನೋಡ್ರಿ. ಅಂಶ ಮತ್ತು ಛೇದಕ ಸ್ಕ್ವೇರ್ ರೂಟ್ ಆಫ್ 2 ದಿಂದ ಗುಣಿಸೋಣ. 1 upon square root of 2 into 1 square root of 2 upon square root of 2. 1 upon square root of 2 ಕ ಅಂಶ ಮತ್ತು ಛೇದಕ ಸ್ಕ್ವೇರ್ ರೂಟ್ ಆಫ್ 2 ದಿಂದ ಗುಣಿಸೋಣ. ಬಲಗಡೆ p upon q as it is. ಏನಾಯ್ತದ? ಅಂಶ 1 into square root of 2 square root of 2, square root of 2 into square root of 2 ಅಂದ್ರೆ 2 into 2 4, square root of 4 ಅಂದ್ರೆ ಅದರ ಉತ್ತರ 2.
ಈ ಕಡೆ ಏನು ಉಳಿತು? ಪಿ ಬೈ ಕ್ಯೂ ಉಳಿತು. ಎಸ್, ರೂಟ್ ಒಂದ್ ಕಡೆಗೆ ಉಳ್ಕಿದ್ದೆಲ್ಲ ಆ ಕಡೆ ಕಳಿಸ್ಬೇಕು. ಹಾಗಾಗಿ ಟೂ ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. Square root of two is equal to, ಇಲ್ಲಿ ಛೇದ ತೆಗಿತೈತಿ, ಈ ಕಡೆ ಅಂಶ ಕೊಡುತ್ತೆ, ಟೂ ಇಂಟು ಅಥವಾ ಟೂ ಪಿ ಅಪಾನ್ ಕ್ಯೂ. ಇಲ್ಲಿ ಒಂದು ಸೆಂಟೆನ್ಸ್ ಬರಬೇಕು. ಏನಂದ್ರೆ, ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕ ಆಗಿರೋದ್ರಿಂದ ಇದು ಏನಾಕತಿ? ಭಾಗಲಬ್ಧ ಸಂಖ್ಯೆ ಆಕತಿ. ಈ ಭಾಗಲಬ್ಧ ಸಂಖ್ಯೆಗೆ ಇದು ಸಮ ಐತೆ ಅಂದ್ರೆ ಏನರ್ಥ? ಅಂತೆಯೇ ರೂಟ್ ಟು ಕೂಡ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ನಮಗೆ ಗೊತ್ತಿರೋ ಹಾಗೆ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ one upon square root of two ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. Therefore one upon square root of two ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಒಂದು ಮೂರ್ನಾಲ್ಕು ಸೆಂಟೆನ್ಸ್ ಬರೀಬೇಕು. ಪಿ ಮತ್ತು ಕ್ಯೂಗಳು ಪೂರ್ಣಾಂಕ ಆಗಿರೋದ್ರಿಂದ ಟು ಪಿ ಅಪಾನ್ ಕ್ಯೂ ಏನಾಕತಿ? ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂತೆಯೇ ಇದಕ್ಕೆ ಇದು ಈಕ್ವಲ್ ಐತಂದ್ರೆ ಅಂತೆಯೇ ರೂಟ್ ಟು ಕೂಡ ಒಂದು ಭಾಗಲಬ್ಧವಾಗಿದೆ. ಆದರೆ ಸ್ಕ್ವೇರ್ ರೂಟ್ ಆಫ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿ ಇದು ವಿರುದ್ಧವಾಗಿದೆ. One upon square root of two ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ one upon square root of two ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಎಷ್ಟು ಸಿಂಪಲ್ ಆಗಿ ಸಾಧಿಸ್ಬೋದು ನಾವು. ಎಕ್ಸಾಕ್ಟ್ಲಿ ಅದೇ ಥರ ಇದನ್ನು ಇದನ್ನು ಮಾಡಿ. ಇಲ್ಲಿ ಏನು ಮಾಡೋಕು? ಡೈರೆಕ್ಟ್ ಸೆವೆನ್ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಸೆವೆನ್ ಇಂಟು ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Seven into root five ಕೊಟ್ಟು ಪಿ ಬೈ ಕ್ಯೂ. ಇಲ್ಲಿ ಸೆವೆನ್ ಈ ಕಡೆ ಕಳಿಸಿದ್ರೆ ಏನಾಕತಿ? ಪಿ ಬೈ ಸೆವೆನ್ ಕ್ಯೂ ಆಕತಿ. ಭಾಳ ಸಿಂಪಲ್, ಡೈರೆಕ್ಟಾಗಿ ಮಾಡ್ಬೋದು. ಇದು ಕೂಡ ಅದೇ ಥರ ಪ್ಲಸ್ ಸಿಕ್ಸ್ ಬಲಗಡೆ ಕಳಿಸ್ಬಿಡು. ಸೆಕೆಂಡ್ ಒನ್ ಹೇಗೆ ಮಾಡೋದು? ಎಲ್ಲ ಸೇಮ್. ಅದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಫಸ್ಟ್ ಅದನ್ನ ನಾವು ಭಾಗಲಬ್ಧ ಸಂಖ್ಯೆ ಅಂತೇಳಿ ಊಹೆ ಮಾಡ್ಕೋಬೇಕು. ಸೆವೆನ್ ಇಂಟು ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. Seven into root five is equal to p by q. ಉದ್ದೇಶ ಏನು ನಮ್ದು? ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಈ ಕಡೆ ಕಳಿಸ್ಬೇಕು. ರೂಟ್ ಫೈವ್ ಇಲ್ಲೇ ಇರಲಿ. ಈ ಸೆವೆನ್ ಇಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತದೆ. ಪಿ ಅಪಾನ್ ಸೆವೆನ್ ಕ್ಯೂ. ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕ ಆಗಿರೋದ್ರಿಂದ ಇದೇನಾಕತಿ? ಭಾಗಲಬ್ಧ ಸಂಖ್ಯೆ ಆಕತಿ. ಅಂದ್ರೆ ಪಿ ಬೈ ಸೆವೆನ್ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂತೆಯೇ ಈ ಭಾಗಲಬ್ಧ ಸಂಖ್ಯೆಗೆ ಇದು ಈಕ್ವಲ್ ಆಯ್ತಂದ್ರೆ ರೂಟ್ ಫೈವ್ ಕೂಡ ಭಾಗಲಬ್ಧ ಸಂಖ್ಯೆ ಆಕತಿ. ಆದರೆ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧ ಆಗಿದೆ. Therefore seven into root five ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ ಏನು, ಸೆವೆನ್ ಇಂಟು ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಎಷ್ಟು ಸಿಂಪಲ್ ಆಯ್ತು ನೋಡ್ರಿ. ಭಾಳ ಈಸಿಯಾಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬೋದು. ಪ್ರತಿ ಲೆಕ್ಕನೂ ಕೂಡ ಹಿಂಗೆ. ಮೇನ್ ಕಾನ್ಸೆಪ್ಟ್ ಏನಂದ್ರೆ ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಕಳಿಸ್ಬೇಕು. ಇದು third problem. Six plus root two ಒಂದು ಪ್ಲಸ್ ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತಿ. ಹಾಗಾಗಿ six plus root two is to p by q ಅಂತ ತಗೊಳ್ಳೋದು. ಕಾನ್ಸೆಪ್ಟ್ ಏನು? ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ. ರೂಟ್ ಟು ಇಲ್ಲೇ ಇರಲಿ. P by q ಪ್ಲಸ್ ಸಿಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಸಿಕ್ಸ್ ಆಗುತ್ತೆ. ಇಲ್ಲಿ ನೀವು ಲಸ ಛೇದದ ಲಸ ತೆಗೆದು ಸುಲಭೀಕರಿಸುವ ಅಗತ್ಯತೆ ಇಲ್ಲ. ಯಾಕಂದ್ರೆ p by q minus six ಅಂದ್ರೆ ಭಾಗಲಬ್ಧ ಸಂಖ್ಯೆಯೊಳಗೆ ಒಂದು ಪೂರ್ಣಾಂಕ ಅಥವಾ ನ್ಯಾಚುರಲ್ ನಂಬರ್ ಕಳೆದ್ರೆ ಮತ್ತು ಭಾಗಲಬ್ಧ ಸಂಖ್ಯೆನೇ ಇರ್ತೈತಿ. ಹಾಗಾಗಿ ಇದನ್ನು ಸುಲಭೀಕರಿಸುವ ಅಗತ್ಯತೆ ಇಲ್ಲ, ಆಸ್ it is ಬರೀಬೋದು ಇಷ್ಟು. ಇದು ಭಾಗಲಬ್ಧ ಸಂಖ್ಯೆ ಆಕೈತೆ. ಯಾಕಂದ್ರೆ ಪಿ ಬೈ ಕ್ಯೂ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಇದಕ್ಕಿದು ಈಕ್ವಲ್ ಆಯ್ತಂದ್ರೆ ಅಂತೆಯೇ ರೂಟ್ ಟು ಕೂಡ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಇಲ್ಲಿ ಏನು ಬರೀಬೋದು ನಾವು? P by q minus six ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಅಂತೆಯೇ ರೂಟ್ ಟು ಇದು ಕೂಡ ಭಾಗಲಬ್ಧವಾಗಿದೆ. ಆದರೆ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧ ಆಗೈತಿ. ಯಾಕೆ ಹಿಂಗಾಯ್ತು ಅಂದ್ರೆ ಸಿಕ್ಸ್ ಪ್ಲಸ್ ರೂಟ್ ಟು ಇದು ಅಭಾಗಲಬ್ಧ ಇರೋದನ್ನ ನಾವು ಭಾಗಲಬ್ಧ ಅಂತೇಳಿ ಊಹೆ ಮಾಡೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. Therefore six plus root two ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಪ್ರತಿ ಸಮಸ್ಯೆನೂ ಕೂಡ ಹಿಂಗೆ ಮಾಡೋದು. ಇಲ್ಲಿಗೆ ವಾಸ್ತವ ಸಂಖ್ಯೆಗಳ ಘಟಕ ಕಂಪ್ಲೀಟ್ ಆಗಿ ಬಿಡಿಸಿದೀವಿ. ಮತ್ತೇನಾದರೂ ಡೌಟ್ ಇದ್ರೆ REAL NUMBERS ಬಗ್ಗೆ, ವಾಸ್ತವ ಸಂಖ್ಯೆಗಳ ಬಗ್ಗೆ ಬೇಕಾದ ಅಪ್ಲೈಡ್ ಪ್ರಾಬ್ಲಮ್ಸ್ ಇದ್ರೂ ಕೂಡ, ನೀವು ಏನೇ ಡೌಟ್ ಇದ್ರೂ ಕೂಡ, ಬೇಕಾದಷ್ಟು ನಿಮಗೆ ಡಿಫಿಕಲ್ಟ್ ಅನಿಸಿದ್ರು ಕೂಡ ನೀವು ಕಮೆಂಟ್ ಮಾಡಿರಿ. ಇಂಥ ಅಭ್ಯಾಸದೊಳಗೆ ಇಂಥ ಸಮಸ್ಯೆ ರೀ, ಅಥವಾ ಮಾಡಲ್ ಎಕ್ಸಾಂಪಲ್, ಅಥವಾ ಯಾವುದೋ ಕ್ವಶನ್ ಪೇಪರ್ನಾಗ ಇರೋದು SSLC-ವಾರ್ಷಿಕ ಪರೀಕ್ಷಾ ತಯಾರಿಗೆ ಹೆಲ್ಪ್ ಆಗಲಿ ಅಂತೇಳಿ ಒಂದು ವಾಟ್ಸಪ್ ಗ್ರೂಪನ್ನು ಕೂಡ ಮಾಡಿದ್ದೀವಿ ನಾವು. ಆ ವಾಟ್ಸಪ್ ಗ್ರೂಪಿನ ಲಿಂಕನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಕೊಟ್ಟಿದ್ದೀವಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀವಿ. ಆ ಲಿಂಕನ್ನು ಬಳಸ್ಕೊಂಡು ನೀವು ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆದ್ರೆ ನಿಮ್ಮ ಎಲ್ಲ ಸಮಸ್ಯೆನೂ ಕೂಡ, ಡೌಟನ್ನು ಕೂಡ ನೀವು ಕಳಿಸಿದ್ರೆ ವಾಟ್ಸಪ್ ಗ್ರೂಪ್ಗೆ ನಾವು ಅದನ್ನು ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತೇವೆ. ಜೊತೆಗೆ SSLC-ವಾರ್ಷಿಕ ಪರೀಕ್ಷೆಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಎಲ್ಲ ವಿಷಯದ್ದು ಸೋರ್ಸನ್ನು ಮತ್ತು PDF ನೋಟ್ಸನ್ನು, ಕ್ವಶನ್ ಪೇಪರನ್ನು, ಟೆಸ್ಟ್ ಪೇಪರ್ಸನ್ನು, ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಎಲ್ಲವನ್ನು ಕೂಡ ಕಳಿಸೋ ಪ್ರಯತ್ನ ಮಾಡ್ತಾ ಇದರ ಸದುಪಯೋಗ ನೀವೆಲ್ಲ ಪಡಿಸ್ಕೊರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.